ನಮ್ಮ ಚಾನಲ್ನಲ್ಲಿ ಒಂದು ಹೊಸ ಅಪ್ಲಿಕೇಶನ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆ ಒಂದು ಅಪ್ಲಿಕೇಶನ್ ನೇಮ್ ಬಂದುಬಿಟ್ಟು TELYPORT HEROES ಅಂತ. ಈ ಒಂದು ಅಪ್ಲಿಕೇಶನ್ನ ನನಗೆ ಒಬ್ಬರು ಸಜೆಷನ್ ಮಾಡಿದ್ರು. ಸೊ ನಾನು ಇದನ್ನು ಒನ್ ಡೇ ಡ್ಯೂಟಿ ಮಾಡಿ ಯಾವ ರೀತಿ ವರ್ಕ್ ಆಗುತ್ತೆ, ಇದು ನಮ್ಮ ಹುಡುಗರಿಗೆ ಓಕೆ ಆಗುತ್ತಾ ಇಲ್ಲ ಏನು ಎತ್ತ ಅಂತ ಪೂರ್ತಿ ಡೀಟೇಲ್ಸ್ನ ನಾನು ತಿಳ್ಕೊಂಡು ಅದಾದಮೇಲೆ ಇದು ನಮ್ಮ ಹುಡುಗರಿಗೆ ಸೂಟ್ ಆಗುತ್ತೆ ಅಂತ ಗೊತ್ತಾದಮೇಲೆ ಸೊ ಇದ್ರ ಬಗ್ಗೆ ನಾನು ಒಂದು ವೀಡಿಯೋ ಮಾಡಿದ್ದೀನಿ. ಸೊ ಇದು ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು, ಇದು ಯಾವ ರೀತಿ Incentive ಏನು ಎತ್ತ ಅಂತ. ಸೊ ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ. ಸೊ ಇದು ನಿಮಗೆ ಯೂಸ್ ಆಗ್ಬೋದು ಅಂತ ನನ್ನ ಒಂದು ಅನಿಸಿಕೆ.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane. ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಈ ಒಂದು ಹೊಸ ಅಪ್ಲಿಕೇಶನ್ ಬಗ್ಗೆ ನಿಮಗೆ ತಿಳಿಸೋಣ ನಾನು ಬಂದಿದ್ದೀನಿ. ಸೊ ಈ ಒಂದು ಅಪ್ಲಿಕೇಶನ್ ನೇಮ್ ಬಂದ್ಬಿಟ್ಟು TELYPORT HEROES ಅಂತ. ಸೊ ಈ ಒಂದು ಅಪ್ಲಿಕೇಶನ್ ಬಗ್ಗೆ ತಿಳಿಸೋಕ್ಕೂ ಮುಂಚೆ ನನಗೆ ಹೆಂಗಪ್ಪ ಈ ಒಂದು ಅಪ್ಲಿಕೇಶನ್ ಗೊತ್ತಾಯ್ತು ಅಂತ ನಿಮಗೆ ತಿಳಿಸ್ತೀನಿ. ನಾನು ಓಲಾ ಗಾಡಿನ ಚಾರ್ಜ್ ಹಾಕೊಳ್ಳೋಣ ಅಂತ ನಾನು ಚಾರ್ಜಿಂಗ್ ಸ್ಲಾಟ್ ಹತ್ರ ಚಾರ್ಜ್ ಹಾಕ್ತಿರುವಾಗ ನನ್ನ ಒಬ್ಬ ಸಬ್ಸ್ಕ್ರೈಬರ್ ಆದವರು ಮತ್ತೆ ನನ್ಗೆ ಗೊತ್ತಿರೋರು ಆ, ಈ ಒಂದು ಅಪ್ಲಿಕೇಶನ್ ಬಗ್ಗೆ ತಿಳಿಸಿದ್ರು. ಆ, ಏನಪ್ಪಾ ಅಂದ್ರೆ ಬ್ರೋ, ಇದು ಒಂದು ಚೆನ್ನಾಗಿದೆ, ಇದು ಒಂದು ಅಪ್ಲಿಕೇಶನ್ ಲೈಕ್ Porter ತರನೇ ಇದು ಚ ಅದೇ ತರನೇ ಸಿಮಿಲರ್ ಇರ್ತದೆ, ಸೇಮ್ ಟು ಸೇಮ್ ಅಂತ ಹೇಳ್ಬೋದು. ಬಟ್ ಏನಪ್ಪಾ ಅಂದ್ರೆ ಇದರಲ್ಲಿ ಒಂದ್ ಸ್ವಲ್ಪ ಅರ್ನಿಂಗ್ಸ್ ಮಾಡೋ ವಿಧಾನ ಬೇರೆ, ಅದರಲ್ಲಿ ಸ್ವಲ್ಪ ಅರ್ನಿಂಗ್ಸ್ ಮಾಡೋ ವಿಧಾನ ಬೇರೆನೆ ಅಂತಂದ್ರು. ಹೌದಾ, ತೋರಿಸಿ ಅಂದೆ. ಸೊ ಅವರು ಅರ್ನಿಂಗ್ಸ್ ಮಾಡಿರೋದನ್ನ ನನಗೆ ತೋರಿಸಿದ್ರು. ಯಾವ್ದೋ ಇದು ಹೊಸ ಅಪ್ಲಿಕೇಶನ್ ಚೆನ್ನಾಗಿದೆಯಲ್ಲ, ಸೊ ನಮ್ಮ ಹುಡುಗರು ತೋರ್ಸೋಣ. Because ಏನಕ್ಕಪ್ಪ ಅಂದ್ರೆ ನಾವೆಲ್ಲ ಒಂದೇ ಅಪ್ಲಿಕೇಶನ್ ಮೇಲೆ ಡಿಪೆಂಡ್ ಆದಾಗ ಏನಾಗ್ಬಿಡುತ್ತೆ ಅಂದ್ರೆ ಅವರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡಕ್ ಶುರು ಆಗ್ಬಿಡ್ತಾರೆ. ಸೊ ಅಂದ್ರೆ ಅವ್ರಿಗೇನಪ್ಪ ಅಂದ್ರೆ ಅವ್ರು ನಮ್ಮ ಅಪ್ಲಿಕೇಶನ್ ಬಿಟ್ರೆ ಬೇರೆ ಅಪ್ಲಿಕೇಶನ್ ಇಲ್ಲ ಅವ್ರಿಗೆ, ಸೊ ಇಲ್ಲೇ ಮಾಡ್ತಾರೆ ಅನ್ನೋ ಒಂದು ಆ, ಒಂದು ಆಟಿಟ್ಯೂಡ್ ಅಂತಾರಲ್ಲ, ಸೊ ಅದೊಂದು ಬಂದ್ಬಿಡ್ತದೆ ಪ್ರತಿಯೊಂದು ಅಪ್ಲಿಕೇಶನ್ಗೂ. ಇದು ಎಲ್ಲಾ ಅಪ್ಲಿಕೇಶನ್ಗೂ ನಾವು ವಹಿಸ್ತದೆ ಪ್ರತಿಯೊಂದು, ಯಾವುದೇ ಅಂತಲ್ಲ. ಈಗ ನಾನು ಅದು ಇದು ಪರ್ಟಿಕ್ಯುಲರ್ ಆಗಿ ಅದು ಇದು ಅಂತ ಹೇಳಕ್ಕೆ ಇಲ್ಲ, ಪ್ರತಿಯೊಂದು ಅಪ್ಲಿಕೇಶನ್ದು ಇದೆ, ಓಕೆನಾ. ಸೊ ಈ ಒಂದು ಅಪ್ಲಿಕೇಶನ್ ಬಗ್ಗೆ ತಿಳಿಸ್ತೀನಿ. ಇದು ಒಂದು TELYPORT HEROES ಅಂತ. ಈ ಒಂದು ಅಪ್ಲಿಕೇಶನ್ ಸಿಮಿಲರ್ ನಾನು ಆಗ್ಲೇ ಹೇಳ್ದಂಗೆ Porterಗೆ ಆಪೋಸಿಟ್ ಅಂತ ಹೇಳ್ಬೋದು. ಬಟ್ ಏನಂದಪ್ಪ ಅಂದ್ರೆ Porterಗೂ ಇದಕ್ಕೂ ಡಿಫ್ರೆಂಟ್ ಏನಪ್ಪಾ ಅಂದ್ರೆ Porter ಅಲ್ಲಿ ಬಂದ್ಬಿಟ್ಟು ನಿಮ್ಗೆಲ್ಲ ಗೊತ್ತಿರೋದೆ ಅರ್ನಿಂಗ್ಸ್ ಮಾತ್ರನೇ, ನಾವ್ ಎಷ್ಟು ಅರ್ನಿಂಗ್ ಮಾಡ್ತೀವೋ ಅಷ್ಟು ಅರ್ನಿಂಗ್ಸ್. ಬಟ್ ಈ ಒಂದು TELYPORT HEROES ಒಂದು ಅಪ್ಲಿಕೇಶನ್ ಬಂದ್ಬಿಟ್ಟು ನಿಮ್ಗೆ ಯಾವ ರೀತಿ ಅಂದ್ರೆ ಇದರಲ್ಲಿ ನೀವು ಅರ್ನಿಂಗ್ಸ್ ಮಾಡ್ತಾ ನೀವೇನಾದ್ರೂ ಅವ್ರು ಕೊಟ್ಟಿರೋ Incentive ರೂಲ್ಸ್ ನ ನೀವೇನಾದ್ರೂ ಫಾಲೋ ಮಾಡಿದೀರ ಅಂದ್ರೆ ನಿಮಗೆ ಬಂದ್ಬಿಟ್ಟು ಅರ್ನಿಂಗ್ಸ್ ಜೊತೆಗೆ ಇನ್ಸೆಂಟಿವ್ನು ಬರುತ್ತೆ, ಓಕೆನಾ. ಸೊ ಈ ಒಂದು Incentive ಯಾವ ರೀತಿ ಏನಪ್ಪಾ ಅಂತ ನಿಮ್ಗೆ ಹೋಗ್ತಾ ಹೋಗ್ತಾ ಮುಂದೆ ಗೊತ್ತಾಗುತ್ತೆ, ಮುಂದಿನ ವಿಡಿಯೋದಲ್ಲೋ ಇಲ್ಲಾಂದ್ರೆ ಈಗ ಈ ವಿಡಿಯೋದಲ್ಲ ಹೋಗ್ತಾ ಹೋಗ್ತಾ ತಿಳಿಸ್ಕೊಡ್ತೀನಿ, ಓಕೆನಾ. ಈ ಒಂದು ಅಪ್ಲಿಕೇಶನ್ ನೀವು ಯಾವ ರೀತಿ ರಿಜಿಸ್ಟರ್ ಮಾಡ್ಕೊಬೇಕು ಅಂದ್ರೆ ಮೊದಲನೇದಾಗಿ ಹೇಳ್ಬಿಡ್ತೀನಿ, ಯಾರಾದ್ರೂ ಈ ಒಂದು ಅಪ್ಲಿಕೇಶನ್ ನ ಟ್ರೈ ಮಾಡ್ಬೇಕು ಅಂತಿದ್ರೆ, ಸೊ ನಾನು ಬಂದ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಈ ಒಂದು ವಿಡಿಯೋನ ಟ್ರೈ ಮಾಡಿ ತೋರಿಸಿದೀನಿ, ಆಲ್ರೆಡಿ ನಾನು ಮಾಡಿದೀನಿ ಕೂಡ. ಸೊ ಏನಪ್ಪಾ ಅಂದ್ರೆ ನನ್ಗೆ ಪ್ರತಿ ಒಂದ್ ಸರಿನೂ ನನ್ಗೆ ಅನ್ಸೋದೇನಪ್ಪಾ ಅಂದ್ರೆ ನಾನೇನಾದ್ರೂ ಒಂದು ಅಪ್ಲಿಕೇಶನ್ ಬಗ್ಗೆ ತಿಳಿಸಿದಾಗ ಇದು ನಮ್ಮ ಹುಡುಗರಿಗೆ ಏನಾದ್ರು ಯೂಸ್ ಆಗಲ್ವಾ, ಏನಾದ್ರು ಕೇಸ್ ಆದ್ರೂ ಪ್ರಾಬ್ಲಮ್ ಆಗುತ್ತಾ, ಒಂದು ಕೆಲವೊಂದು ಕ್ವಶನ್ಸ್ ನನ್ನಲ್ಲೇ ನನ್ಗೆ ಓಡ್ತಾ ಇರ್ತದೆ. ಸೊ ಅದಕ್ಕೆ ನಾನೇನ್ ಮಾಡಿದೆ ಅಂದ್ರೆ ಈ ಒಂದು ಅಪ್ಲಿಕೇಶನ್ ಅಲ್ಲಿ ಫಸ್ಟ್ ಡ್ಯೂಟಿ ಮಾಡಿದ್ದೀನಿ. First duty one day duty ಮಾಡಿ ಓಕೆ ಮಾಡಬಹುದು, ಓಕೆ ಅರ್ನಿಂಗ್ಸ್ ಆಗುತ್ತೆ, ಕಷ್ಟಪಟ್ಟರೆ ದುಡ್ಡು ಸಿಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಬಂದ್ಮೇಲೆ ಈ ಒಂದು ಫಸ್ಟ್ ಇಂಟ್ರೊಡ್ಯೂಸ್ ವಿಡಿಯೋ ನಿಮ್ಗೆ ಮುಂದೆ ಮಾತಾಡ್ತಾ ಇದ್ದೀನಿ, ಓಕೆನಾ.
ಮತ್ತೆ ಇನ್ನೊಂದೇನಪ್ಪ ಅಂದ್ರೆ ಈ ಒಂದು ಅಪ್ಲಿಕೇಶನ್ ನಿಮ್ಗೆ ಯಾವ ರೀತಿ ಅಂದ್ರೆ ನಿಮ್ಗೆ ಆಗ್ಲೇ ಹೇಳ್ದಂಗೆ ಲೈಕ್ ಪಾರ್ಸಲ್ ಮೇಲೆ ಡಿಪೆಂಡ್ ಆಗುತ್ತೆ. ನಿಮ್ಗೆ ನಿಮ್ಗೆ ಹೆಂಗೆ Porter ಅಲ್ಲಿ ಬಂದ್ಬಿಟ್ಟು ಒಂದ್ ಕಡೆಯಿಂದ ಪಾರ್ಸಲ್ ತಗೊಂಡೋಗಿ ಇನ್ನೊಂದ್ ಕಡೆ ಕೊಡೋದು, ಈ ರೀತಿನೇ ನಿಮ್ಗೆ ಈ ಒಂದು ಅಪ್ಲಿಕೇಶನ್ ಸೇಮ್ ಅದೇ ತರನೇ ಇರ್ತದೆ. ಈ ಒಂದು ಅಪ್ಲಿಕೇಶನ್ ಅಲ್ಲಿ ನೀವು ಸೇಮ್ ಟೂ ವೀಲರ್ ಮಾಡ್ಬೋದು, ಪ್ಲಸ್ ಫೋರ್ ವೀಲರ್ಸ್ ನೀವು ಮಾಡಬಹುದು, ಓಕೆನಾ? ಟೂ ವೀಲರ್ ಮಾತ್ರ ಅಲ್ಲ, ಫೋರ್ ವೀಲರ್ ನೀವು ಮಾಡ್ಕೊಬಹುದು. ಆಮೇಲೆ ಈ ಒಂದು ಅಪ್ಲಿಕೇಶನ್ ನೀವು ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕಾದ್ರೆ ಪ್ಲೇ ಸ್ಟೋರ್ ಅಲ್ಲಿ ಹೋಗ್ಬಿಟ್ಟು ಟೆಲಿಪೋರ್ಟ್ ಹೀರೋಸ್ ಅಂತಂದ್ರೂ ಡೌನ್ಲೋಡ್ ಮಾಡ್ಕೊಬೋದು. ಇಲ್ಲ ಅಂದ್ರೆ ಯಾರಿಗಾದ್ರೂ ನನ್ನ ಒಂದು ಚಾನಲ್ ಕಡೆಯಿಂದ ನೀವೇನಾದ್ರೂ ಜಾಯಿನ್ ಆಗ್ತೀರಾ ಅಂದ್ರೆ ಕೆಳಗಡೆ ಲಿಂಕ್ ಕೊಟ್ಟಿರ್ತೀನಿ. ಆ ಒಂದು ಲಿಂಕ್ ಇಂದ ನೀವೇನಾದ್ರೂ ಹೋಗಿ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡು ನೀವೇನಾದ್ರೂ ರಿಜಿಸ್ಟರ್ ಆಗಿ ನೀವು ಡ್ಯೂಟಿ ಮಾಡಿದ್ರೆ, ಫಾರ್ ಎಕ್ಸಾಂಪಲ್ ಒನ್ ಮಂತ್ ಅಲ್ಲಿ ಇನ್ನೂರ ಐವತ್ತು ಆರ್ಡರ್ಸ್ ಮಾಡಿದ್ರೆ ನಿಮ್ಮಿಂದ ನನಗೆ ಒಂದು ಸ್ವಲ್ಪ ಏನಂತಾರೆ ರೆಫರಲ್ ಬೋನಸ್, ಅಂದ್ರೆ ರೆಫರಲ್ ಬೋನಸ್ ನನಗೆ ಸಿಗುತ್ತೆ, ಓಕೆನಾ? ಈ ಒಂದು ಅಪ್ಲಿಕೇಶನ್ ಅಲ್ಲಿ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಹೋಗಿ ಜಾಯ್ನ್ ಆಗಿ. ಏನಕ್ಕಂದ್ರೆ ಒಂಥರ ಚೆನ್ನಾಗಿದೆ, ನಾನು ಟ್ರೈ ಮಾಡಿದೀನಿ. ಸೊ ಟ್ರೈ ಮಾಡಿ ಅರ್ನಿಂಗ್ಸ್ ಒನ್ ಡೇ ಮಾಡಿ ಆದ್ಮೇಲೆ ನಾನು ಬಂದು ಈ ವಿಡಿಯೋ ಮಾಡ್ತಾ ಇರೋದು, ಓಕೆನಾ? ಸೊ ಸುಮ್ ಸುಮ್ನೆ ಬಂದು ನಾನೇನು ವಿಡಿಯೋ ಮಾಡ್ತಾ ಇಲ್ಲ. ಆಮೇಲೆ ಇದು ಯಾವ ರೀತಿ ಡ್ಯೂಟಿ ಏನಪ್ಪ ಅಂತಂದ್ರೆ ಒಂದು ಸಿಂಪಲ್ ಆಗಿ ಒಂದು ಹೇಳೋದಾದ್ರೆ, ಈಗ ಫಸ್ಟ್ ನಮ್ಗೆ ಒಂದು ಡ್ಯೂಟಿ ಆನ್ ಮಾಡಿದ ತಕ್ಷಣ ಒಂದು ಆರ್ಡರ್ ಬೀಳ್ತದೆ. ಸೊ ಆರ್ಡರ್ನ ಪಿಕಪ್ ಮಾಡ್ಕೊಂಡು ಡ್ರಾಪ್ ಹತ್ರ ಹೋಗ್ಬೇಕು. ಸೊ ಡ್ರಾಪ್ ಹತ್ರ ಹೋದಾಗ ನಮ್ಗೆ ಹೆಂಗ್ ಕನ್ಸಿಡರ್ ಆಗುತ್ತೆ ಅಂದ್ರೆ ಐವತ್ತು ಟಚ್ ಪಾಯಿಂಟ್ಸ್ ಒಂದ್ ದಿನಕ್ಕೆ ಮಾಡಿದ್ರೆ ನಮಗೆ ಎಂಟ್ನೂರು ರೂಪಾಯಿ ಇನ್ಸೆಂಟಿವ್ ಬರುತ್ತೆ. ನಿಮ್ಗೆ ಇಲ್ಲಿ ಸ್ಕ್ರೀನ್ ಅಲ್ಲಿ ಹಾಕಿರ್ತೀನಿ ಈ ಸ್ಲ್ಯಾಬ್ ನ ಇನ್ಸೆಂಟಿವ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತ. ಇದು ಬಂದು ನಿಮ್ಗೆ ಹೆಂಗಂದ್ರೆ ಫಸ್ಟ್ ಬಂದ್ಬಿಟ್ಟು ನಿಮ್ಗೆ ಫಸ್ಟ್ ಅಂದ್ರೆ ಟೆನ್ ಟೆನ್ ಪಾಯಿಂಟ್ಸ್ಗೆ ಐವತ್ತು ಟಚ್ ಪಾಯಿಂಟ್ಸ್ ಅಂತಾರೆ ಇದನ್ನ. ಅಂದ್ರೆ ನಿಮ್ಗೆ ಕೆಲವು ಗ್ರಾಸರೀಸ್ ಆ್ಯಪ್ನ ಮಾಡಿದ್ರೆ ನಿಮ್ಗೆ ಗೊತ್ತಿರ್ತದೆ. ಟಚ್ ಪಾಯಿಂಟ್ಸ್ ಅಂದ್ರೆ ಟಚ್ ಪಾಯಿಂಟ್ಸ್ ಅಂದ್ರೆ ಪಿಕಪ್ ಡ್ರಾಪ್ ಎರಡು ಟಚ್ ಪಾಯಿಂಟ್ಸ್ ಒಂದು ಆರ್ಡರ್, ಓಕೆನಾ? ಒಂದು ಆರ್ಡರ್ಗೆ ಎರಡು ಟಚ್ ಪಾಯಿಂಟ್ಸ್. ಹತ್ತು ಟಚ್ ಪಾಯಿಂಟ್ಸ್ ಮಾಡಿದ್ರೆ ಅಂದ್ರೆ ನಿಮಗೆ ಐವತ್ತು ರೂಪಾಯಿ ಸಿಗುತ್ತೆ. ಅಂದ್ರೆ ಆ ಲೆಕ್ಕಾಚಾರದಲ್ಲಿ ಐದು ಆರ್ಡರ್ ಮಾಡ್ಬೇಕಾಗುತ್ತೆ. ಇಪ್ಪತ್ತೇನಾದ್ರೂ ನಿಮ್ಗೆ ಮಾಡಿದ್ರೆ ಅಂದ್ರೆ ನೂರು ರೂಪಾಯಿ ಸಿಗುತ್ತೆ. ಇಪ್ಪತ್ತಿಗೆ ಬಂದು ನೀವು ಹತ್ತು ಆರ್ಡರ್ ಮಾಡ್ಬೇಕಾಗುತ್ತೆ, ಓಕೆನಾ? ಈ ತರ ನಿಮ್ಗೆ ಈ ಒಂದು ಅಪ್ಲಿಕೇಶನ್ ನನಗೂ ಒಂದ್ ಸ್ವಲ್ಪ ಕನ್ಫ್ಯೂಷನ್ ಇದೆ. ಇನ್ ಕೇಸ್ ಏನಾದ್ರು ನಿಮ್ಗೆ ಇದ್ರಲ್ಲಿ ತಪ್ಪಿದ್ರೆ ನಿಮ್ಗೆ ಇಲ್ಲಿ ಸ್ಕ್ರೀನ್ ಅಲ್ಲಿ ಹಾಕಿರ್ತೀನಿ, ಈ ರೀತಿ ಇನ್ಸೆಂಟಿವ್ ಇರ್ತದೆ. ಮತ್ತೆ ನೀವೇನಾದ್ರೂ ಕಸ್ಟಮರ್ ಕೇರ್ ವಿಷಯಕ್ಕೆ ಬಂದ್ರೆ, ಸೊ ಕಸ್ಟಮರ್ ಕೇರ್ ವಿಷಯ ಬಂದು ನಿಮ್ಗೆ ನಿಮ್ಗೆ ಎಲ್ಲ ಗೊತ್ತಿರೋದೆ, ನಾನು ಹಳೆ ವಿಡಿಯೋಸ್ ನೋಡಿದ್ರೆ ಗೊತ್ತಾಗಿರುತ್ತೆ. ಸ್ವಿಗ್ಗಿ, ಝೊಮ್ಯಾಟೊ ಆಗ್ಲಿ ಮತ್ತೆ Porter ಆಗಲಿ ಬೇರೆ ಬೇರೆ ಅಪ್ಲಿಕೇಶನ್ಸ್ ಅಲ್ಲಿ ಯಾವ ರೀತಿ ವರ್ಕ್ ಮಾಡ್ತಾರೆ ಕಸ್ಟಮರ್ ಕೇರ್ ಅವರು ಅಂತ. ಅಂದ್ರೆ ಅವರು ಕಸ್ಟಮರ್ ಕೇರ್ ಅವ್ರು ವರ್ಕ್ ಮಾಡಲ್ಲ ಅಂತ ಹೇಳಲ್ಲ, ಸ್ವಲ್ಪ ಪ್ರೊಸೆಸಿಂಗ್ ಡಿಲೇ ಇರ್ತದೆ. Because ಅದರಲ್ಲಿ ಜಾಸ್ತಿ ರೈಡರ್ಸ್ ಇರ್ತಾರೆ ಅಂತಾನೋ ಇನ್ನೊಂದು ಅವ್ರವರು ಪರ್ಸನಲಿ ಅದು ನಮಗೆ ಗೊತ್ತಿಲ್ಲ. ಬಟ್ ಈ ಒಂದು ಅಪ್ಲಿಕೇಶನ್ ಅಲ್ಲಿ ನಾನು ಕೇಳ್ಪಟ್ಟಂಗೆ, ನಾನು ಅಂದ್ರೆ ನಾನು ನೋಡ್ದಂಗೆ ನನಗೆ ಗೊತ್ತಿರೋಂಗೆ ತಿಳಿಸ್ತೀನಿ. ಈ ಒಂದು ಅಪ್ಲಿಕೇಶನ್ ಬಂದ್ಬಿಟ್ಟು ನಿಮ್ಗೆ ಹೆಂಗಪ್ಪ ಅಂದ್ರೆ ಆರ್ಡರ್ ಹಾಕೋರು ಮತ್ತೆ ನಿಮ್ಗೆ ಕಸ್ಟಮರ್ ಕೇರ್ ಸಪೋರ್ಟು ಎಲ್ಲ ಒಂದೇ ಹತ್ರ ಇರ್ತದೆ. ಸೊ ನಿಮ್ಗೆ ಏನಾದ್ರು ತೊಂದರೆ ಆದ್ರೆ, ಇಲ್ಲಾಂದ್ರೆ ನಿಮ್ಗೆ ಏನಾದ್ರು ಐ ಗೊತ್ತಾಗ್ಲಿಲ್ಲ, ಏನಾದ್ರು ನಿಮ್ಗೆ ಏನಾದ್ರು ಹೆಲ್ಪ್ ಬೇಕಂದ್ರೆ ನಿಮ್ಗೆ ಇಮಿಡಿಯೇಟ್ಲಿ ಈ ಒಂದು ಆ್ಯಪ್ ಅಲ್ಲಿ ನಿಮ್ಗೆ ರೆಸ್ಪಾನ್ಸ್ ಮಾಡ್ತಾರೆ. ಜಸ್ಟ್ ನಿಮ್ಗೆ ಹೋಗಿ ಅಲ್ಲಿ ಮೆನು ಅಲ್ಲಿ ಹೋಗ್ಬಿಟ್ಟು ಕೆಳಗಡೆ ಕಾಲ್ ಅಂತ ಇರ್ತದೆ ಕಸ್ಟಮರ್ಗೆ, ಆ ಕಾಲ್ ಅಂತ ಹೋಗ್ತಿದ್ರೆ ಕಸ್ಟಮರ್ ಕೇರ್ಗೆ ಇಮಿಡಿಯೇಟ್ಲಿ ಕನೆಕ್ಟ್ ಆಗುತ್ತೆ. ಸೊ ನಿಮ್ಗೆ ಏನ್ ಪ್ರಾಬ್ಲಮ್ ಆಗಿದೆ ಅಂತ ನೀವು ಅಲ್ಲೇ ಅವ್ರ ಹತ್ರ ಕೇಳಿ ತಿಳ್ಕೊಬಹುದು. ಅಟ್ಲೀಸ್ಟ್ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರು ಅವ್ರ ಹತ್ರ ಕೇಳಿ ತಿಳ್ಕೊಬಹುದು.
ಮತ್ತೆ ಈ ಒಂದು
ಆ್ಯಪ್ ಅಲ್ಲಿ ನಿಮ್ಗೆ ಮತ್ತೊಂದು ಇನ್ನೊಂದು ಏನಪ್ಪಾ ಅಂದ್ರೆ ನಿಮ್ಗೆ ಬೇರೆ Porter ಬೇರೆ ಬೇರೆ ಕಂಪ್ನಿಗಳ ತರ ನಿಮ್ಗೆ ಅವಾಗ ಅವಾಗೆ ಪೇಮೆಂಟ್ ಬರೋದು ಆ ರೀತಿ ಇರಲ್ಲ. ಸೊ ಇದ್ರಲ್ಲಿ ಹೆಂಗಪ್ಪ ಅಂದ್ರೆ ನಿಮ್ಗೆ ವೀಕ್ಲಿ ಪೇಮೆಂಟ್ ಆಗಿರುತ್ತೆ. ನಿಮ್ಗೆ ಸ್ವಿಗ್ಗಿ, ಝೊಮ್ಯಾಟೊ ಈ ಒಂದು ಅಪ್ಲಿಕೇಶನ್ಸ್ ಮಾಡಿ ರೂಢಿ ಇದ್ರೆ ಗೊತ್ತಿರ್ತದೆ. ಸೊ ಅದೇ ರೀತಿ ಇದ್ರಲ್ಲೂ ನಿಮ್ಗೆ ವೀಕ್ಲಿ ಪೇಮೆಂಟ್ನ ಬರೋದು. ಸೊ ನೀವು ಒಂದು ವಾರ ಎಲ್ಲ ಮಾಡಿದ್ದು ವಾರಕ್ಕೆ ಒಂದ್ಸರಿ ನಿಮ್ಮ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತೆ. ಸೊ ಇದು ಏನಪ್ಪಾ ಅಂದ್ರೆ ಇನ್ನೊಂದು ಈ ಪೋರ್ಟರು ಬೇರೆ ಬೇರೆ ಕೆಲವೊಂದು ಅಪ್ಲಿಕೇಶನ್ ಮಾಡಿದಾಗ ನಮ್ಮ ಹತ್ರ ದುಡ್ಡು ಬಂದ್ಬಿಟ್ಟು ಇನ್ಸ್ಟೆಂಟ್ ಆಗಿ ನಮ್ಮ ಹತ್ರ ದುಡ್ಡು ಬರುತ್ತೆ. ಅವಾಗ ನಮ್ಮ ಜಾಬಲ್ಲಿ ದುಡ್ಡು ನಿಲ್ಲಲ್ಲ. ಸೊ ಖರ್ಚುಗಳು ಜಾಸ್ತಿ ಆಗ್ಬಿಡ್ತದೆ. ಸೊ ಅವಾಗ ನಮ್ಗೆ ಮಾಡೋಕ್ಕೂ ಡ್ಯೂಟಿ ಮಾಡೋಕ್ಕೂ ಮನ್ಸಿರೆಲ್ಲ ಬೇಜಾರಾಗ್ತಾ ಇರ್ತದೆ. ಸೊ ಅಂಥವ್ರಿಗೆ ಏನಾದ್ರು ಲೈಕ್ ವೀಕ್ಲಿ ಪೇಮೆಂಟ್ಗೆ ಅಡ್ಜಸ್ಟ್ ಆಗ್ಬಿಟ್ಟಿದ್ದೀನಿ, ಸೊ Porter ತರನೇ ಇನ್ನೊಂದು ಯಾವ್ದಾದ್ರು ಅಪ್ಲಿಕೇಶನ್ ಬೇಕಾದ್ರೆ ಇದು ಒಂಥರ ಅದೇ ತರನೇ ಸಿಮಿಲರ್ ಆಗಿರುತ್ತೆ. ಬಟ್ ಏನಪ್ಪಾ ಅಂದ್ರೆ ವೀಕ್ಲಿ ಪೇಮೆಂಟ್ ಇರ್ತದೆ. ಮತ್ತೆ ಈ ಒಂದು ಅಪ್ಲಿಕೇಶನ್ ಬಂದ್ಬಿಟ್ಟು ತುಂಬಾ ದಿವಸನೇ ಆಗಿದೆ. ಅಂದ್ರೆ ಲೈಕ್ ನಾನು ಕೇಳ್ಪಟ್ಟಂಗೆ ಟೂ ತ್ರೀ ಫೋರ್ ಇಯರ್ಸ್ ಮುಂಚೆಯಿಂದನೂ ಈ ಒಂದು ಅಪ್ಲಿಕೇಶನ್ ಇದೆ. ಬಟ್ ಆದ್ರೆ ಯಾರಿಗೂ ಗೊತ್ತಿರ್ಲಿಲ್ಲ ಅಷ್ಟೇ. ಸೊ ನನಗೂ ಇತ್ತೀಚೆಗೆನೆ ಗೊತ್ತಾಗಿದೆ, ನನ್ನ ಫ್ರೆಂಡ್ ಅಂದ್ರೆ ಲೈಕ್ ಗೊತ್ತಿರೋರ್ ಕಡೆಯಿಂದ ಗೊತ್ತಾಯ್ತು. ಈ ಒಂದು ಅಪ್ಲಿಕೇಶನ್ ನ ನೀವು ಪ್ರತಿ ಸರಿ ಅಪ್ಲಿಕೇಶನ್ ಅನ್ನೋದಕ್ಕೂ ನನಗೂ ಒಂಥರ ಇದಾಗ್ತಿದೆ. ಈ ಟೆಲಿಪೋರ್ಟರ್ ಅನ್ನೋದು ಈ ಒಂದು ಯಾವ ರೀತಿ ಅಂದ್ರೆ ನನಗೆ ನಾನು ಒಂದ್ ದಿವಸ ಆಲ್ರೆಡಿ ನಾನು ಡ್ಯೂಟಿ ಮಾಡಿರೋದ್ರಿಂದ ನನ್ನ ಒಂದು ಎಕ್ಸ್ಪೀರಿಯನ್ಸ್ ನ ಈಗ ಚಿಕ್ಕದಾಗಿ ನಿಮ್ಮ ಹತ್ರ ಶೇರ್ ಮಾಡ್ಕೊಂತೀನಿ. ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ನೀವು ಬೇಕಾದ್ರೆ ನೆಕ್ಸ್ಟ್ ವಿಡಿಯೋ ಬರುತ್ತೆ ನೋಡಿ, ಓಕೆನಾ? ಇದು ಯಾವ ರೀತಿ ಅಂದ್ರೆ ನಿಮ್ಗೆ ಒಂದು ಸರಿ ಒಂದೇ ಒಂದ್ಸರಿ ನೀವು ನಾಲ್ಕರಿಂದ ಐದು ಆರ್ಡರ್ನು ರಿಸೀವ್ ಮಾಡ್ಕೊಬಹುದು ಒಂದೇ ಕಡೆಯಿಂದ. ಅಂದ್ರೆ ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳೋದಾದ್ರೆ ಈಗ ಒಂದು ಆರ್ಡರ್ನ ಪಿಕಪ್ ಮಾಡ್ಕೊಂಡಿದ್ದೀನಿ, ಒಂದೇ ಹತ್ರ ನಾಲ್ಕು ಪಿಕಪ್ ಮಾಡ್ಕೊಂಡಿದ್ದೀನಿ, ತಗೊಂಡು ಹೋಗ್ಬಿಟ್ಟು ನಾಲ್ಕು ನಾಲ್ಕು ಹತ್ರ ಡ್ರಾಪ್ ಮಾಡ್ಬೇಕಾಗುತ್ತೆ. ಮತ್ತೆ ಇನ್ನೊಂದು ಒಂದ್ ಹತ್ರ ಪಿಕಪ್ ಮಾಡ್ಕೊಂಡು ಇನ್ನೊಂದ್ರ ಡ್ರಾಪ್ ಹೋಗಿರ್ತೀನಿ, ಅಲ್ಲಿ ಪಿಕಪ್ ಮಾಡ್ಕೊಂಡು ಇನ್ನೊಂದ್ ಹತ್ರ ಡ್ರಾಪ್ ಹೋಗ್ಬೋಗುತ್ತೆ. ಸೊ ಇದೊಂಥರ ಲೈಕ್ ನಿಮ್ಗೆ Porter ಎಲ್ಲ ನೀವು ನೋಡಿರ್ತೀರಾ, ವೆಯ್ಟ್ ಮಾಡಬೇಕು, ಕಾಯಬೇಕು, ಸೊ ಆರ್ಡರ್ ಬರುತ್ತಾ ಅಂತ ಕೂತ್ಕೊಬೇಕು, ಅದ್ರಲ್ಲಿ ಇಪ್ಪತ್ತು ಸೆಕೆಂಡ್ ಬರುತ್ತಾ ಅಂತ ಹಿಂಗೆ ಲೈಕ್ ಈ ತರ ಇರ್ತದೆ. ಬಟ್ ಈ ಒಂದು ಅಪ್ಲಿಕೇಶನ್ ಅಲ್ಲಿ ಆ ರೀತಿ ವರ್ಕ್ ಆಗಲ್ಲ. ಇದು ನಿಮ್ಗೆ ಲೈಕ್ ಒಂದು ಒಂದೇ ಸರಿ ನಿಮ್ಗೆ ನಾಲ್ಕರಿಂದ ಐದು ಆರ್ಡರ್ ಡ್ರಾ ಪಿಕಪ್ ಒಂದು ಒಂದೇ ಸರಿ ಬೀಳ್ತದೆ, ನಾಲ್ಕು ಆರ್ಡರ್ ಬೇರೆ ಬೇರೆ ಕಡೆ ಡ್ರಾಪ್ ಬೀಳ್ತದೆ. ಇಲ್ಲಾಂದ್ರೆ ಇವಾಗ ಒಂದು ಆರ್ಡರ್ ಬಿದ್ದಿರ್ತದೆ, ಇಲ್ಲಿ ಪಿಕಪ್ ಮಾಡ್ಕೊಂಡು ಒಂದ್ ಹತ್ರ ಹೋಗ್ಬೇಕಾಗುತ್ತೆ. ಸೊ ಮಧ್ಯದಲ್ಲಿ ನಿಮ್ಗೆ ಏನಾದ್ರು ಮಿಡಿಲ್ ಪಾಯಿಂಟ್ ಅಲ್ಲಿ ಏನಾದ್ರು ಇನ್ನೊಂದು ಆರ್ಡರ್ ಪಿಕಪ್ ಮಾಡ್ಕೊಂಡು ಇನ್ನೊಂದು ಯಾವ್ದಾದ್ರು ಹೋಗ್ಬೇಕು ಅಂದ್ರೂ ಆ ಆರ್ಡರ್ನು ನಿಮ್ಗೆ ಕೊಡ್ತಾರೆ. ಸೊ ಅವಾಗ ಏನಪ್ಪಾ ಆಗುತ್ತೆ ಅಂದ್ರೆ ಒಂದ್ ಸ್ವಲ್ಪ Incentive ಮಾಡೋಕೆ ಬೇಗ ಬೇಗ ವರ್ಕ್ ಆಗುತ್ತೆ. ಬಟ್ ಆದ್ರೆ ಒಂದ್ ಸ್ವಲ್ಪ ಕಷ್ಟ ಇದ್ದಿದ್ದೆ. ಇನ್ನೊಂದು ಹೇಳ್ತೀನಿ ನೋಡಿ, ಯಾವುದೇ ಅಪ್ಲಿಕೇಶನ್ ಅಲ್ಲಿ ನೀವು ಕಷ್ಟಪಡಿದ್ರೆ ಅಂತೂ ಅಮೌಂಟ್ ಬರಕ್ ಚಾನ್ಸೇ ಇಲ್ಲ. ಪ್ರತಿಯೊಂದು ಅಪ್ಲಿಕೇಶನ್ ಅಲ್ಲೂ ನೀವು ಕಷ್ಟಪಟ್ಟರೆ ಮಾತ್ರ ನಿಮಗೆ ಅರ್ನಿಂಗ್ಸ್ ಬರೋದು. ಸೊ ಈ ಒಂದು ಅಪ್ಲಿಕೇಶನ್ ಅಲ್ಲೂ ಅಷ್ಟೇ, ಕಷ್ಟಪಟ್ಟಿದ್ದೀರ ಅಂದ್ರೆ ಕಷ್ಟಕ್ಕೆ ತಕ್ಕ ತಕ್ಕಟ್ಟಂಗೆ ನಿಮ್ಗೆ ಅರ್ನಿಂಗ್ಸ್ ಬರುತ್ತೆ. ಸೊ ನನಗೆ ನಾ ಅಂದ್ರೆ ಫಾರ್ ಎಕ್ಸಾಂಪಲ್ ನಾನು ಒನ್ ಡೇ ಅರ್ನಿಂಗ್ಸ್ ಮಾಡಿರೋದ್ರಿಂದ ನನಗೆ ಆ ಒಂದು ಎಕ್ಸ್ಪೀರಿಯನ್ಸ್ ನೀವು ಈ ಒಂದು ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ಕೊಂತಿರೋದು, ಓಕೆನಾ? ನಿಮಗೆ ಆ ಒಂದು ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಪೋಸ್ಟ್ ಮಾಡ್ತೀನಿ. ಸೊ ನಿಮ್ಗೆ ಬೇಕಾದ್ರೆ ನನ್ನ ಒನ್ ಡೇ ಎಕ್ಸ್ಪೀರಿಯನ್ಸು ಈ ಒಂದು ಈ ಒಂದು ಅಪ್ಲಿಕೇಶನ್ ಅಲ್ಲಿ ಒನ್ ಡೇ ಎಕ್ಸ್ಪೀರಿಯನ್ಸ್ನ ವಿಡಿಯೋ ನಾನು ಮಾಡಿದ್ದೀನಿ, ಅದನ್ನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಪೋಸ್ಟ್ ಮಾಡ್ತೀನಿ. ಸೊ ನೋಡಿ ಆ ಒಂದು ವಿಡಿಯೋನು ನಿಮ್ಗೇನಾದರೂ ಓಕೆ ಮಾಡಬಹುದು ಅಂದ್ರೆ ಮಾಡಿ, ಓಕೆನಾ? ಸೊ ಫಾರ್ ಎಕ್ಸಾಂಪಲ್ ತುಂಬಾ ಜನ ನನ್ನ ಕೇಳ್ತಾ ಇದ್ರಿ, ಅಂದ್ರೆ ಬ್ರೋ ಬೇರೆ ಬೇರೆ ಅಪ್ಲಿಕೇಶನ್ ಆದ್ರೂ ಹೊಸ ಅಪ್ಲಿಕೇಶನ್ ಇದ್ರೆ ಹೇಳಿ ಅಂತ. ಏನಕ್ಕಪ್ಪ ಅಂದ್ರೆ ಬೇರೆ ಬೇರೆ ಅಪ್ಲಿಕೇಶನ್ಗಳಲ್ಲಿ ಸ್ವಲ್ಪ ಕೆಲವೊಂದು ರೂಲ್ಸ್ ರೆಗ್ಯುಲೇಷನ್ಸ್ ನೋಡ್ಬಿಟ್ರೆ ನಮ್ಗೆ ಡ್ಯೂಟಿ ಮಾಡೋಕ್ಕೆ ಮನ್ಸು ಬರಲ್ಲ. ಸೊ ಅದಕ್ಕೆ ಹೊಸ ಅಪ್ಲಿಕೇಶನ್ಗೆ ಏನಾದ್ರು ಹೋಗ್ಬೇಕು ಅನ್ಸುತ್ತೆ. ಸೊ ಅದಕ್ಕೋಸ್ಕರ ಇದೊಂದು ಹೊಸ ಅಪ್ಲಿಕೇಶನ್ ಇದೆ, ನೋಡಿ ಟ್ರೈ ಮಾಡಿ. ನಿಮ್ಗೇನಾದರೂ ವರ್ಕೌಟ್ ಆಗ್ತಿದೆ ಅಂದ್ರೆ ಇದರಲ್ಲಿ ಮಾಡಿ, ಇಲ್ಲ ಅಂದ್ರೆ ನೀವು ನಾರ್ಮಲ್ ಏನ್ ಮಾಡ್ತಿದ್ರೆ ಅದನ್ನ ಮಾಡಿ. ಬಟ್ ನನ್ನ ಪ್ರಕಾರ ನಿಮ್ಗೆ ವರ್ಕೌಟ್ ಆಗುತ್ತೆ ಅಂತ ಅನ್ಕೊಂತ ಇದ್ದೀನಿ ನಾನು ಒನ್ ಡೇ ನಾನು ನಿನ್ನೆ ಮಾಡಿರೋದ್ರಿಂದ. ಸೊ ನಾನು ಆಗ್ಲೇ ಹೇಳ್ದಂಗೆ ಯಾರಿಗಾದ್ರೂ ಈ ಒಂದು ಅಪ್ಲಿಕೇಶನ್ಗೆ ನೀವು ಜಾಯಿನ್ ಆಗಬೇಕು ಅಂದ್ರೆ, ಡೌನ್ಲೋಡ್ ಮಾಡ್ಕೋಬೇಕು ಅಂದ್ರೆ ಕೆಳಗಡೆ ಕೊಟ್ಟಿರ್ತೀನಿ ಒಂದು ಲಿಂಕ್ನ, ಅಪ್ಲಿಕೇಶನ್ ಲಿಂಕ್ ಅಂತ ಕೊಟ್ಟಿರ್ತೀನಿ. ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ಆಗಿ ನಿಮಗೆ ಆ್ಯಪ್ ಡೌನ್ಲೋಡ್ ಆಗಿ ನಿಮಗೆ ನಿಮ್ಮ ನನ್ನ ಥ್ರೂ ಇಂದ ನೀವು ರಿಜಿಸ್ಟರ್ ಆದರೆ ನಿಮ್ಮಿಂದ ನಮಗೊಂದು ನಮ್ಮ ಚಾನಲ್ಗೆ ಒಂದು ಸ್ಪೆಷಲ್ ಬೋನಸ್ ಅಂತ, ಲೈಕ್ ಅದೇ ನಂತರ ರೆಫರಲ್ ಬೋನಸ್ ಅಂತ ನಮಗೂ ಬರುತ್ತೆ. ಸೊ ಇದು ಈ ಒಂದು ಅಪ್ಲಿಕೇಶನ್ ಬಗ್ಗೆ. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ ಇದೊಂದು ಹೊಸ ಅಪ್ಲಿಕೇಶನ್ಗೆ. ಸೊ ಹಳೆಯ ಅಪ್ಲಿಕೇಶನ್ಗಳಿಂದ ಬೇಜಾರಾಗಿ ಡ್ಯೂಟಿ ಮಾಡೋಕ್ಕೆ ಮನ್ಸಿಲ್ಲ ಅಂದವ್ರಿಗೆ ಒಂದು ಹೊಸ ಅಪ್ಲಿಕೇಶನ್ ನಮ್ಮ ಚಾನಲ್ ಕಡೆಯಿಂದ ಪರಿಚಯ ಮಾಡಿಸ್ತಾ ಇದ್ದೀನಿ. ಸೊ ಇದೇ ರೀತಿ ಹೊಸ ಹೊಸ ಅಪ್ಲಿಕೇಶನ್ಸ್ನ ನಾನು ನಿಮ್ಮ ಮುಂದೆ ತಂದು ತೋರಿಸ್ತೀನಿ. ಸೊ ಮುಂಚೆ ಎಲ್ಲ ಕೆಲವೊಂದು ಅಪ್ಲಿಕೇಶನ್ಸ್ ಬಗ್ಗೆನೂ ತೋರಿಸಿದ್ದೀನಿ, ಅದು ಯಾವ ರೀತಿ ನಿಮಗೆ ವರ್ಕ್ ಆಗಿದೆ ಇಲ್ಲೋ ಗೊತ್ತಿಲ್ಲ. ಬಟ್ ಆದ್ರೆ ನೋಡೋಣ ಈ ಒಂದು ಅಪ್ಲಿಕೇಶನ್ ಯಾವ ರೀತಿ ವರ್ಕ್ ಆಗುತ್ತೆ ಅಂತ. ಸೊ ಈ ಒಂದು ಅಪ್ಲಿಕೇಶನ್ ಬಗ್ಗೆ ನಿಮ್ಗೆ ಏನಾದರೂ ಮೊದಲೇ ಗೊತ್ತಿದ್ರು, ಸೊ ನೀವು ಮೊದಲೇ ಡ್ಯೂಟಿ ಮಾಡ್ತಿದ್ರೆ ಹೆಂಗಿದೆ ಏನು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಏನಕ್ಕಂದ್ರೆ ನಮ್ಮ ಪಾರ್ಟ್ನರ್ಸ್ಗೆ, ನಮ್ಮ ಹುಡುಗರಿಗೆ ಗೊತ್ತಾಗುತ್ತೆ, ಅವ್ರಿಗೂ ಒಂದು ಸ್ವಲ್ಪ ಈಸಿ ಆಗುತ್ತೆ ಅಂತ ಹೇಳ್ತಾ, ಓಕೆನಾ? ಸೊ ತಪ್ಪದೇ ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡ್ಕೊಳ್ಳಿ. ಅದೇ ರೀತಿ ಈ ಒಂದು ವಿಡಿಯೋನ ನಿಮ್ಮ ಹೊಸ ಪ ಯಾರಾದರೂ ಬರೋರ್ಗಿದ್ರೆ, ಇಲ್ಲ ಅಂದ್ರೆ ಲೈಕ್ ಯಾರಾದರೂ ಆಲ್ರೆಡಿ ಮಾಡ್ತಾ I D block ಆಗಿಬಿಟ್ಟು ಬೇರೆ ಯಾವ್ದಾದ್ರು ಮಾಡಬೇಕು ಅಂತ ಹೊಸ ಅಪ್ಲಿಕೇಶನ್ ಹುಡುಕ್ತಾ ಇದ್ರೆ, ಇಲ್ಲ ಯಾವ್ದಾದ್ರು ಅಪ್ಲಿಕೇಶನ್ನ ನೋಡ್ತಾ ಇದ್ರೆ, ನಮ್ಗೆ ಯಾವುದೋ ಆಪ್ಷನ್ ಇಲ್ಲ ಮಾಡಲೇಬೇಕು ಬೇರೆ ಯಾವ್ದಾದ್ರು ಅಂತಿದ್ರೆ ಈ ಒಂದು ಅಪ್ಲಿಕೇಶನ್ನ ಟ್ರೈ ಮಾಡ್ಬೋದು ಅಂತ ಹೇಳ್ತಾ, ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ. ನಾನು ನಿಮ್ಮ ಪ್ರೀತಿ ಶಂಕರ್. ಜೈ ಹಿಂದ್, ಜೈ ಕರ್ನಾಟಕ ಅಂತ. Bye friends.